Good afternoon, welcome back to my channel. So ಇವತ್ತು ಮಂಡೇ ಇಪ್ಪತ್ತೈದನೇ ತಾರೀಕು, ಕ್ರಿಸ್ಮಸ್ ಬೇರೆ. ಸೊ ನಾವು ಹೊರಟಿದ್ದೇವೆ ಒಲ್ತ ಜಾತ್ರೆ ಒಂದು ಹಾಂ ಪುದ್ದರ್ ಮಚ್ಚಿ, ಪುದ್ದರ್ ಮಚ್ಚಿ ಅಂತೆ ಒಂದು ಗ್ರಾಮದನಾ? ಆ ಗ್ರಾಮದಂತೆ, ಕಲ್ಲಡ್ಕ ಗ್ರಾಮದಂತೆ. ಸೊ ನಮಗೆ ಉಜಿರೆಯಲ್ಲಿ ಉಜಿರೆ ಜಾತ್ರೆ ಆಗುತ್ತಲ್ಲ, ಸೊ ಹಾಗೆ ಇವರಿಗೆ. ಸೊ ಹಾಗಾಗಿ ನಾನು, ಪ್ರೀತು, ಮಲ್ಲಿಕಕ್ಕ, ಆಂಟಿ ಮತ್ತು ಅಕ್ಕ ಅವರೆಲ್ಲ ತುಂಬ ಜನ ಇದ್ದಾರೆ, ದೀಪಿಕಾ ಅವರೆಲ್ಲ ಇದ್ದಾರೆ, ಮುಂದೆ ಹೋಗ್ತಾ ಇದ್ದಾರೆ. ಸೊ ಇಲ್ಲೇ ಹತ್ತಿರ ಹಾಗೆ ಆಗಿ ನಡ್ಕೊಂಡು ಹೋಗ್ತಾ ಇದ್ದೇವೆ ನಾವು. ಆ್ಯಂಡ್ ಎಲ್ರಿಗೂ ಹ್ಯಾಪಿ ಕ್ರಿಸ್ಮಸ್. ಮುಂದೇರ್ನ ಇಲ್ಲ. ಹಾಂ, ಸೊ ಮುಂದೆ ಹೋಗ್ತಾ ಇದ್ದಾರೆ, ತೋರಿಸ್ತೇನೆ ನಾನು. ಮುಂದೆ ಹೋಗ್ತಾ ಇದ್ದಾರೆ ನೋಡಿ ಲೈನಲ್ಲಿ. Here Deepika. So ಬಂದ್ವಿ, ಹೋಗ್ತಾ ಇದ್ದೇವೆ ಇವಾಗ ಒಳಗಡೆ.
ಮುಪ್ಪ ತಾರೀಕಿನ ಉಲಾಯಿ ನಿಖಲ್ನ ಪುದರ್ಡ್ ಆರ್ ಟಿ ಸಿ ಇತ್ತುಂಡ ನಿಖಲ್ನ ಇಲ್ಲದ ಆರ್ ಟಿ ಸಿ ನಮ್ಮ ಜಾಗೆದ ಆರ್ ಟಿ ಸಿ.
ಸಿ ಹ್ಞೂ ಒಂದುಲ್ಲೆ ತೀರ್ಥಕ್ಕೆ ಲೈನ್ ಇದು ಇಷ್ಟುದ್ದ.
ಅದನ್ನ ಮೇಲೆ.
ಹ್ಞೂ ಇದು ಟೆಂಪಲ್. ಪ್ರೀತು ಪ್ರೀತು ಆಯ್ತು ಉಜ್ಜಲ. ಹೋದ ಸರಿ ನಾವು ಬಂದಿದ್ವಿ ಸ್ವಸ್ತಿ ಅವರು ದುಬೈ ಹೋಗೋಕ್ಕಿಂತ ಮುಂಚೆ. ಇಲ್ಲಿ ಕೈ ಮುಗ್ದು ಹೋದದ್ದು ಔಟ್ಸೈಡೆ. ಅವಾಗ ದೇವಸ್ಥಾನ ಓಪನ್ ಆಗಿರಲಿಲ್ಲ, ಅಂದರೆ ಓಪನ್ ಆಲ್ರೆಡಿ ಆಗಿತ್ತು, ಬಟ್ ನಾವಿರಬೇಕಾದ್ರೆ ಕ್ಲೋಸ್, ನಾವು ಬರಬೇಕಾದ್ರೆ ಕ್ಲೋಸ್ ಆಗಿತ್ತು. ಸೊ ಇವಾಗ ದೇವ್ರ ದರ್ಶನ ಆಯಿತು, ಊಟಕ್ಕೆ ಹೋಗ್ತಿದ್ದೇವೆ ನೋಡಿ ಎಷ್ಟು ರಶ್ ಇದೆ.
ನಮ್ಮದು ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಟೆಂಪಲ್. ಇವಾಗ ಅಲ್ಲಿ ಊಟ ಮಾಡಿ ಬಂದದ್ದು ನಾವು. ಕಾಣಿಸ್ತಿದೆ ಅಲ್ಲಿ ಕಾಣಿಸ್ತಿದೆ ಅಲ್ಲ, ಅಷ್ಟೇ ಇರೋದು ಆಟ ಸಾಮಾನು, ಇಷ್ಟೇ ಸಂತೆ ಇರೋದು. ನಮಗೆ ಪ್ರೀತಿಗೆ ಆಟ ಆಡೋ ಸಾಮಾನು ಬೇಕಂತೆ. ಹೊಲೆಯ ಬಲ ಇಷ್ಟೇ ಇರೋದು ಸಂತೆ ಕೂಡ. ಸಿ ತೆತುನ್ಯಾ ಇಸ್ತುಲ ಇಸ್ತುಲ್ ತಗೊಂಡ ಹಂಡ್ರೆಡ್ ರುಪೀಸ್ ಅಂತ ಬಾಬೆ ಬರ್ತಿದೆ. ಚರ್ಮುರಿ ಚರ್ಮುರಿ ತಗೊಳ್ಳಿ. ಖಾರ ಇದೆ. ನನ್ನಂತೂ ಸ್ಟಿಕ್ಕರ್ ಕೂಡ ಹೋಗಿದೆ. ಸಿಕ್ಕಾಪಟ್ಟೆ ಬಿಸಿಲಿದೆ. ಮಾಲೀಕ ಎಲ್ಲರೂ ಚರ್ಮುರಿ ತಗೊಂಡಿದ್ದೇವೆ. ಆಂಟಿ ಚರ್ಮುರಿ ಬೋಡ, ಚರ್ಮುರಿ ಬೋಡ. ಸೊ ಊಟ ಎಲ್ಲ ಆಯಿತು, ನಾವು ಹೊರಟ್ವಿ. <laughs> ಸೊ ನೈಟು ಕೂಡ ಇದೆ ನೇಮ ಇಲ್ಲಿ. ಬರೋರು ಬರ್ಬೋದು, ಗೊತ್ತಿಲ್ಲ ಮನೆಯಿಂದ ಯಾರು ಬರ್ತಾರೆ ಅಂತ. ಸೊ ಚರುಮುರಿ ಮತ್ತು ಕುಲ್ಫಿ ತೊಗೊಂಡಿದ್ದೆ ನಾನು ಸಿ. ಮತ್ತು ಪ್ರೀತು ಒಂದು ಆಟ ಸಾಮಾನು ತೊಗೊಂಡಷ್ಟೇ. ಆ್ಯಂಡ್ ದೀಪಿಕಾ, ಸೊ ಇಲ್ಲಿ ನೋಡಿ, ಏನಿರಲಿಲ್ಲ ಅಲ್ಲಿ, ಲೈಕ್ ಸಂತೆ ಅದು ಇದು ಏನು ಇರಲಿಲ್ಲ. ಮಕ್ಕಳದೊಂದು ಎರಡು ಆಟ ಸಾಮಾನಿತ್ತು. ಹಾಯ್ ಮನ್ಪುಲೆ ತುಕ. ಹಾಂ, ನೈಟ್ ಬರ್ತೀರಾ ನೀವೆಲ್ಲ? ಇಲ್ಲ, ನಾನು ಕೂಡ ಬರಲ್ಲ. ನೈಟ್ ನೇಮ್ ಎಲ್ಲ ಇದೆ ಅಂತಿಲ್ಲಿ. ಸೊ ಹೌದು, ಸ್ವಸ್ತಿ ಅವರಿದ್ರೆ ಬರ್ಬೋದು ಇತ್ತು, ಅವರಿಲ್ಲಲ್ಲ. ಆಂಟಿ ಎಂತ ತಗೊಂಡ್ರಿ ನೀವು?
ಅದರಲ್ಲಿ
ದೊಡ್ಡ ಪರ್ಸ್ ಇಟ್ಕೊಂಡು ಬಂದದ್ದು ನೋಡಿ ಇಲ್ಲಿ. ಅದರೆಲ್ಲ ಫುಲ್ಲು ದುಡ್ಡು ಇಟ್ಕೊಂಡು ಬಂದಿದ್ರು, ಬಟ್ ಖರ್ಚು ಮಾಡಲಿಲ್ಲ ಅವರು. ಇಲ್ಲಿ ಬೆವರಿಗೆ ಸ್ಟಿಕ್ಕರ್ ಎಲ್ಲ ಹೋಗಿದೆ, ಅಷ್ಟು ಬಿಸಿಲಿದೆ. ಇದ್ವಿ ನಾವು. ಹಾಂ, ಸಿಕ್ಕಾಪಟ್ಟೆ ಬಿಸಿಲು, ಸಿಕ್ಕಾಪಟ್ಟೆ ಸುಸ್ತು ಬೇರೆ ಆಗಿತ್ತು ನನಗೆ. ನೋಡಿ, ಸ್ಟಿಕ್ಕರ್ ಬೇರೆ ಹೋಯ್ತು, ಅಷ್ಟು ಬೆವರಿ ಬೆವರಿ ಸೆಕೆಯಲ್ಲಿ ಸಾಕಾಯಿತು. ಹೋ ಗಾಡ್. ಹಾಂ, ಸೊ ಇದೊಂದು ಸಿಂಪಲ್ Vlog, ಜಸ್ಟ್ ಹೋಗಿ ಬಂದಿದ್ದೆ ಅಷ್ಟೇ, ಗ್ರಾಮದ ಜಾತ್ರೆ ಅಲ್ವಾ ಅಂತೇಳಿ. ಆ್ಯಂಡ್ ನೈಟ್ ನೇಮನು ಕೂಡ ಇದೆ ಅಂತೆ. ಸೊ ನೈಟ್ ನಾನು ಹೋಗಲ್ಲ ಇನ್ನು, ಇವಾಗಲೇ ಸಾಕಾಯಿತು ನನಗೆ. ಆ್ಯಂಡ್ ಈ Vlog ಇಷ್ಟೇ. ಈ Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. And one second, happy Christmas. So ಎಲ್ರಿಗೂ ಒಳ್ಳೇದಾಗಲಿ. And thanks for watching. Bye.